ದಿಯುವಿನ ಬೀಚಿಗೆ ಕರ್ಕೊಂಡ್ ಬಂದಿದ್ದೀನಿ ನಿಮಗೆ. ನೀರಂತೂ ಸುಮ್ಮನೆ ಇಲ್ಲ, ಹೆವಿ ಜೋರಿದೆ. ಕೆಳಗಡೆ ಇರೋ ಕಲ್ಲುಗಳು ನೋಡಿ ಹೆಂಗಿದೆ ಅಂತ ನೋಡಿ, ಅದ್ರ ಶೇಪ್ ನೋಡಿ. ಇಲ್ಲಿ ಒಂದು ಗಂಗೇಶ್ವರ್ ಮಹಾದೇವ್ ಮಂದಿರ್ ಇದೆ, ನಿಮಗೆ ತೋರ್ಸೋಣ ಅಂತ ಇದ್ದೀನಿ. gangeshwar mahadev temple.
ನೋಡಿ, ಕೆಳಗಡೆ ಇಳ್ಕೊಂಡು ಹೋಗ್ಬೇಕು ಈ ಸ್ಟೆಪ್ಸಲ್ಲಿ. ಒಂದ್ಸರಿಗೆ ಒಬ್ರು ಅಥವಾ ಇಬ್ರು ಅಷ್ಟೇ ಹೋಗ್ಬೋದು ಇಲ್ಲಿಂದ. ನೋಡಿ, ಇಷ್ಟೇ ಇರೋ ಜಾಗ.
अबे नाके नाके नहीं हीरो नाके। अटू अटू अटे आओ, अरे रेखा अटे आओ। अटू फटाफट अटू डाल दी, वरना चलो वटू वटू वरना डाल दे, यूं डाल। हाँ वो आवे या पानी आवे जिस टाइम ही डाल दो।
ಇಲ್ಲಿ ಪ್ರಮುಖವಾದ ಒಂದು ಭಕ್ತಿ ಸ್ಥಳ ಇದು. ಸುಮಾರು ಜನಗಳು ಬರ್ತಾರೆ ಇಲ್ಲಿ ಲಿಂಗದ ದರ್ಶನ ಮಾಡೋಕ್ಕೆ. ಅದೇ ನಾನು ನಿಮಗೆ ತೋರಿಸ್ತೀನಿ. ಪಾಂಡವರ ಕಾಲದ್ದು ಐದು ಶಿವಲಿಂಗ ಇದೆ ಇಲ್ಲಿ. ಸಮುದ್ರದ ನೀರು ಡೈರೆಕ್ಟಾಗಿ ಇಲ್ಲಿ ಬಂದು ಶಿವಲಿಂಗ ಮೇಲೆ ತಾಗತ್ತೆ. ತುಂಬಾನೇ ಭಕ್ತಿಯಿಂದ ಜನಗಳು ಬರ್ತಿದ್ದಾರೆ ಇಲ್ಲಿ.
वो पानी आवे, डाल दो, पानी लेन।
वो लांगते नहीं, आप लांग रहे हो, वो नहीं लांगना है। आराम हो गया। ओम नमः शिवाय, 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 ओम
आराम आयो।
ओम नमः शिवाय, ओम नमः भोलेनाथ का।